ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಶರತ್ಕಾಲ ವರ್ಣನವು ಸುಗ್ರೀವನು ತಿರುಗಿ ಕಾಮಾಸಕ್ತನಾಗಿ ಸುಮ್ಮನಿರುವುದನ್ನು ನೋಡಿ ರಾಮನು ಕೋಪಗೊಂಡುದು ಎಂಬ 30ನೆಯ ಸರ್ಗಕ್ಕೆ ಸ್ವಾಗತ. ಅತ್ತಲಾಗಿ ಸುಗ್ರೀವನು ಹೋಗಿ ಗುಹೆಯಲ್ಲಿ ಸೇರಿಬಿಟ್ಟನು. ಸ್ವಲ್ಪವೂ ಮೇಘಗಳಿಲ್ಲದ ಆಕಾಶವು ನಿರ್ಮಲವಾಗುತ್ತಾ ಬಂದಿತು. ರಾಮನು ಹಿಂದಿನ ಮಳೆಗಾಲವೆಲ್ಲವನ್ನು ವಿಶೇಷವಾಗಿ ಮನ್ಮಥ ವೇದನೆಯಿಂದಲೇ ಕಳೆಯುತ್ತಿದ್ದನು. ಅದರ ಮೇಲೆ ಈಗ ನಿರ್ಮಲವಾದ ಆಕಾಶವನ್ನು, ಸ್ವಚ್ಛವಾದ ಚಂದ್ರಬಿಂಬವನ್ನು, ಬೆಳದಿಂಗಳಿನಿಂದ ಮನೋಹರವಾದ ಶರತ್ಕಾಲದ ರಾತ್ರಿಯನ್ನು ನೋಡಿದ ಮೇಲೆ ಅವನಿಗೆ ಮೊದಲಿಗಿಂತಲೂ ಕಾಮತಾಪವು ಹೆಚ್ಚಿ ಬರುತ್ತಿತ್ತು. ಅತ್ತಲಾಗಿ ಸುಗ್ರೀವನು ಕಾಮವಶನಾಗಿರುವುದನ್ನು, ಇತ್ತಲಾಗಿ ತಾನು ಸೀತೆಯನ್ನು ಕಳೆದುಕೊಂಡು ಕಷ್ಟಪಡುವುದನ್ನು ನೆನೆಸಿಕೊಂಡನು. ಸುಗ್ರೀವನು ತನಗೆ ಹೇಳಿದ್ದ ಸಂಕೇತ ಕಾಲವು ಕಳೆದು ಹೋಯಿತು. ಇದೆಲ್ಲವನ್ನೂ ನೋಡಿ ರಾಮನಿಗೆ ತಡೆಯಲಾರದ ಸಂಕಟವುಂಟಾಯಿತು. ಹಾಗೆಯೇ ಮೂರ್ಛೆ ಹೋದನು. ಆದರೆ ಆತನು ಧೀರನಾದುದರಿಂದ ಮುಹೂರ್ತದೊಳಗಾಗಿ ಪುನಃ ಚೇತರಿಸಿಕೊಂಡು ಸೀತೆಯು ತನ್ನ ಮನಸ್ಸಿನಲ್ಲಿಯೇ ಇರುತ್ತಿದ್ದರೂ ಅವಳ ವಿಷಯವಾದ ಚಿಂತೆಯನ್ನು ತಂದುಕೊಂಡು ಕೊರಗುತ್ತಿದ್ದನು. ಸುವರ್ಣದಿಂದಲೂ ಗೈರಿಕಾದಿ ಧಾತುಗಳಿಂದಲೂ ವಿಚಿತ್ರವಾದ ಆ ಪರ್ವತದ ಒಂದು ಶಿಖರದ ಮೇಲೆ ಕುಳಿತು ಶರತ್ಕಾಲ ಸಂಬಂಧದಿಂದ ನಿರ್ಮಲವಾದ ಆಕಾಶವನ್ನು ನೋಡಿದನು. ಆ ಸನ್ನಿವೇಶದ ಸೊಗಸನ್ನು ನೋಡಿದಷ್ಟು ಅವನಿಗೆ ಸೀತೆಯ ಚಿಂತೆಯು ಪ್ರಬಲವಾಗಿ ಹೋಯಿತು. ಮಿಂಚು ಮೋಡಗಳಿಲ್ಲದೆ ನಿರ್ಮಲವಾದ ಆಕಾಶವನ್ನು, ಅಲ್ಲಲ್ಲಿ ಕೂಗುತ್ತಿರುವ ಸಾರಸ ಪಕ್ಷಿಗಳ ಕಿವಿಗಿಂಪಾದ ಕೂಗನ್ನು ಕೇಳಿ ಅತಿ ದುಃಖದಿಂದ ವಿಲಪಿಸುತ್ತಿದ್ದನು. ಆಗ ಅವನು ತನ್ನ ಮನಸ್ಸಿನಲ್ಲಿ, ಆಹಾ, ಈ ಸಾರಸ ಪಕ್ಷಿಯಂತೆಯೇ ಇಂಪಾದ ಧ್ವನಿಯುಳ್ಳ ನನ್ನ ಪ್ರಿಯೆಯು ಮೊದಲು ಆ ಪಕ್ಷಿಗಳ ಧ್ವನಿಯನ್ನು ಕೇಳಿದೊಡನೆ ಎಷ್ಟು ಆನಂದಿಸುತ್ತಿದ್ದಳು. ಈಗ ಯಾವಾಗಲೂ ರಾಕ್ಷಸರ ಕ್ರೂರ ವಚನಗಳನ್ನು ಕೇಳುತ್ತಿರುವ ಆಕೆಗೆ ಯಾವ ವಿಧದಲ್ಲಿ ಸಂತೋಷವುಂಟು? ಬಂಗಾರದಂತೆ ನಿರ್ಮಲವಾಗಿ ಹೊಳೆಯುತ್ತಿರುವ ಈಗಿನ ಬಂಧೂಕ ಪುಷ್ಪಗಳನ್ನು ನೋಡಿಯೂ ಆ ಪ್ರಿಯೆಯು ನನ್ನನ್ನು ನೋಡದಿದ್ದರೆ ಹೇಗೆ ಸಂತೋಷ ಹೊಂದುವಳು? ಇಂಪಾದ ಮುದ್ದು ಮಾತುಗಳುಳ್ಳವಳಾಗಿ ಯಾವ ಅವಯವಗಳಲ್ಲಿಯೂ ಕುಂದಿಲ್ಲದ ಆ ನನ್ನ ಕಾಂತೆಯು ಮೊದಲು ಇಂತಹ ಕಲಹಂಸಗಳ ಧ್ವನಿಯನ್ನು ಕೇಳಿದೊಡನೆ ಎಚ್ಚರಗೊಳ್ಳುವಳು. ತನ್ನ ಸುತ್ತಲೂ ಸಂಚರಿಸುತ್ತಿದ್ದ ಚಕ್ರವಾಕ ಪಕ್ಷಿಗಳ ಧ್ವನಿಯನ್ನು ಕೇಳಿ ಸಂತೋಷಿಸುತ್ತಿದ್ದ ಪುಂಡರೀಕಾಕ್ಷಿಯಾದ ಆ ನನ್ನ ಪ್ರಿಯೆಯು ಇನ್ನು ಬದುಕಿರುವ ಬಗೆಯೇನು?
ಜಿಂಕೆಯ ಕಣ್ಣಿನಂತೆ ಕಣ್ಣುಗಳುಳ್ಳ ಆ ನನ್ನ ಪ್ರಿಯ ಇಲ್ಲದುದರಿಂದ ಮನೋಹರಗಳಾದ ಇಲ್ಲಿನ ಕೊಳಗಳು, ನದಿಗಳು, ಬಾವಿಗಳು, ಅಡವಿಗಳು, ತೋಟಗಳು ನನಗೆ ಸ್ವಲ್ಪವಾದರೂ ಹಿತಕರವಾಗಿಲ್ಲ. ಈ ಶರತ್ಕಾಲದಲ್ಲಿ ವಿರಹಿಗಳಿಗೆ ವಿಶೇಷವಾದ ಉದ್ದೀಪನವನ್ನುಂಟು ಮಾಡುವ ಮನ್ಮಥನು ಸುಕುಮಾರಾಂಗಿಯಾದ ಆ ಸೀತೆಯು ನನ್ನನ್ನು ಅಗಲಿರುವ ಕಾಲದಲ್ಲಿ ಆಕೆಯನ್ನು ಬಾಧಿಸದೆ ಸುಮ್ಮನಿರುವನೇ? ಎಂದಿಗೂ ಇರಲಾರನು. ಅವಳಿಗೆ ಪ್ರಾಣಾಂತಕರವಾದ ವಿಪತ್ತನ್ನೇ ತಂದಿಡುವನು ಎಂದು ನಾನಾ ವಿಧದಿಂದ ವಿಲಪಿಸುತ್ತಿದ್ದನು. ಜಾತಕ ಪಕ್ಷಿಯು ಮಳೆಯ ನೀರಿಗಾಗಿ ಇಂದ್ರನನ್ನು ಕುರಿತು ಕೂಗಿಡುವಂತೆ ಪುರುಷ ಶ್ರೇಷ್ಠನಾದ ರಾಮನು ಹೀಗೆ ನಾನಾ ವಿಧದಲ್ಲಿ ದೈನ್ಯದಿಂದ ಪ್ರಲಾಪಿಸುತ್ತಿರಲು, ಇಷ್ಟರಲ್ಲಿ ಆ ಬೆಟ್ಟದ ತಪ್ಪಲುಗಳಲ್ಲಿ ಹಣ್ಣುಗಳನ್ನು ಕಿತ್ತು ತರುವುದಕ್ಕಾಗಿ ಹೋಗಿದ್ದ ಲಕ್ಷ್ಮಣನು ಅಲ್ಲಲ್ಲಿ ಸುತ್ತಿ ಹಿಂತಿರುಗಿ ಬಂದು ದೈನ್ಯದಿಂದ ಕೊರಗುತ್ತಿರುವ ಅಣ್ಣನ ಸ್ಥಿತಿಯನ್ನು ನೋಡಿದನು. ಯಾರೂ ಇಲ್ಲದ ಸ್ಥಳದಲ್ಲಿ ಏಕಾಂಗಿಯಾಗಿ ಕುಳಿತು ಸಹಿಸಲಾರದ ಸಂಕಟದಿಂದ ಕೊರಗುತ್ತಾ ಪ್ರಜ್ಞೆ ತಪ್ಪಿದವನಂತಿರುವ ರಾಮನನ್ನು, ಅವನ ದುಃಖವನ್ನು ನೋಡಿ ಲಕ್ಷ್ಮಣನಿಗೆ ಬಹಳ ಸಂಕಟವುಂಟಾಯಿತು. ಆಗ ಸೌಮಿತ್ರಿಯು ರಾಮನನ್ನು ಕುರಿತು, ಅಣ್ಣ, ಇದೇನು ಬಹಳ ಚೆನ್ನಾಯಿತು. ನೀನು ಹೀಗೆ ಕಾಮಪರವಶನಾಗಿರುವುದೆಂದರೇನು? ನಿನ್ನ ಸಹಜವಾದ ಪೌರುಷವನ್ನು ಆಗಾಗ ಎಷ್ಟೋ ಪ್ರಯತ್ನದಿಂದ ಸಾಧಿಸಿಕೊಳ್ಳಬೇಕು. ಅಂತಹ ಧೈರ್ಯವನ್ನೇ ನೀನು ಅದರಲ್ಲಿಯೂ ಈ ಕಾಲದಲ್ಲಿ ಬಿಟ್ಟ ಮೇಲೆ ಇನ್ನೇನಿರುವುದು? ಮುಂದೆ ನಡೆಯಬೇಕಾದ ಕಾರ್ಯವನ್ನು ನೋಡು. ಮನಸ್ಸನ್ನು ಪ್ರಸನ್ನವಾಗಿಸು. ಕಾಲೋಚಿತವಾದ ಧೈರ್ಯೋಪಾಯಗಳನ್ನು ಅವಲಂಬಿಸು. ನಿನಗೆ ಸಹಾಯಕರಾದ ಸುಗ್ರೀವಾದಿಗಳ ಸಾಮರ್ಥ್ಯವನ್ನು ಚೆನ್ನಾಗಿ ಪರ್ಯಾಲೋಚಿಸಿ ಧೈರ್ಯಗೊಂಡು ನಮ್ಮ ಕಾರ್ಯಸಿದ್ಧಿಗೆ ಸಾಧನಗಳಾದ ದೇವತಾ ಪ್ರಾರ್ಥನಾದಿ ಕರ್ಮಗಳಲ್ಲಿ ಮನಸ್ಸಿಡು. ಈಗ ನಾವು ನಡೆಸಬೇಕಾದ ಕಾರ್ಯವೇನೆಂಬುದನ್ನು ನೋಡು. ಎಲೈ ವೀರನೇ, ನೀನು ನಾಥನಾಗಿರುವಾಗ ಸೀತೆಯನ್ನು ದಕ್ಕಿಸಿಕೊಳ್ಳಬೇಕೆಂದರೆ ಮತ್ತೊಬ್ಬನಿಗೆ ಸಾಧ್ಯವೇ? ಅಗ್ನಿಜ್ವಾಲೆಯನ್ನು ಕೈಯಿಂದ ಮುಟ್ಟಿ ಕೈ ಸುಡಿಸಿಕೊಳ್ಳದಿರುವವನು ಯಾವನುಂಟು ಎಂದನು. ಹೀಗೆ ಲಕ್ಷ್ಮಣನು ಕಾಲೋಚಿತವಾಗಿಯೂ ಧರ್ಮಾರ್ಥ ಸಹಿತವಾಗಿಯೂ ಇರುವಂತೆ ಹೇಳಿದ ಮಾತನ್ನು ಕೇಳಿ ರಾಮನು ಆತನನ್ನು ಕುರಿತು, ಎಲೈ ವತ್ಸನೆ, ನೀನು ಹೇಳಿದಂತೆ ಉದ್ದೇಶಿಸಿದ ಕಾರ್ಯವನ್ನು ಅದಕ್ಕೆ ತಕ್ಕ ಧೈರ್ಯದಿಂದ ಸಾಧಿಸಬೇಕೆಂಬುದೇ ನ್ಯಾಯವು. ಇದರಲ್ಲಿ ಸಂದೇಹವಿಲ್ಲ. ಈ ಕಾರ್ಯ ಸಾಧನೆಗೆ ಬೇಕಾದ ಉತ್ಸಾಹಾದಿ ಸಾಧನಗಳು ಇರಬೇಕಾದುದೇ ನ್ಯಾಯವು. ಈಗ ನಾವು ಉದ್ದೇಶಿಸಿರುವ ಕಾರ್ಯವು ಫಲಿಸಬೇಕಾದ ರೀತಿ ಯಾವುದೆಂಬುದನ್ನು ಆಲೋಚಿಸಬೇಕಾದುದು ಅವಶ್ಯವಲ್ಲವೇ ಎಂದನು.
ಹೀಗೆಂದು ಹೇಳಿ ರಾಮನು ಪುನಃ ಪದ್ಮಾಕ್ಷಿಯಾದ ಸೀತೆಯನ್ನೇ ಚಿಂತಿಸುತ್ತಾ ಬಾಡಿದ ಮುಖದಿಂದ ಲಕ್ಷ್ಮಣನನ್ನು ಕುರಿತು, ಎಲೈ ವತ್ಸನೆ, ದೇವೇಂದ್ರನು ಭೂಮಿಗೆ ಬೇಕಾದಷ್ಟು ಮಳೆಯನ್ನು ಸುರಿಸಿ ತಂಪೇರಿಸಿ ಪೈರುಗಳಿಗೂ ಉಲ್ಲಾಸವನ್ನು ಕೊಟ್ಟು ಈಗ ಕೃತಕೃತ್ಯನಾಗಿರುವನು. ಮೇಘಗಳು ಕೂಡ ಇಂಪಾದ ಗಂಭೀರ ಧ್ವನಿಗಳನ್ನು ತೋರಿಸುತ್ತಾ ಪರ್ವತಗಳ ಮೇಲೆಯೂ ಮರಗಳ ಮೇಲೆಯೂ ಸಂಚರಿಸಿ ಬೇಕಾದಷ್ಟು ಮಳೆಯನ್ನು ಸುರಿಸಿ ಆ ಆಯಾಸದಿಂದ ಬಳಲಿದಂತೆ ಈಗ ವಿಶ್ರಾಂತಿಯನ್ನು ಹೊಂದಿರುವವು. ನೀಲೋತ್ಪಲ ದಳಗಳಂತೆ ಶ್ಯಾಮವರ್ಣವುಳ್ಳ ಮೋಡಗಳು ಇದುವರೆಗೂ ಸಮಸ್ತ ದಿಕ್ಕುಗಳನ್ನು ತಮ್ಮ ಬಣ್ಣದಿಂದ ಕಪ್ಪಾಗಿಸಿದ್ದರು. ಈಗ ಮದ ಉಡುಗಿದ ಆನೆಗಳಂತೆ ಶಾಂತವಾಗಿರುವವು. ಮಳೆಗಾಳಿಯೂ ಕೂಡ ಇದುವರೆಗೆ ಜಲಮಿಶ್ರಿತವಾಗಿ ಗಿರಿಮಲ್ಲಿಗೆ ಮೊದಲಾದ ಹೂಗಳ ಸುವಾಸನೆಯನ್ನು ಹರಡುತ್ತಾ ಅತಿ ವೇಗದಿಂದ ಎಡಬಿಡದೆ ಬೀಸುತ್ತಿದ್ದು ಈಗ ಶಾಂತವಾಗಿರುವುದು. ಮೇಘಗಳು, ಆನೆಗಳು, ನವಿಲುಗಳು, ಪ್ರವಾಹಗಳು ಇದುವರೆಗೆ ಅಟ್ಟಹಾಸದಿಂದ ತೋರಿಸುತ್ತಿದ್ದ ಮೊರೆತಗಳೆಲ್ಲವೂ ಈಗ ಅಡಗಿ ಹೋಗಿರುವವು. ಸುತ್ತಲೂ ಮೇಘಗಳು ವರ್ಷಿಸಿರುವುದರಿಂದ ಕೊಳೆಯಿಲ್ಲದೆ ಸ್ವಚ್ಛವಾಗಿರುವ ಈ ಬೆಟ್ಟದ ತಪ್ಪಲುಗಳಲ್ಲಿ ಬಗೆ ಬಗೆಯ ಬಣ್ಣಗಳುಳ್ಳ ಗೈರಿಕಾದಿ ಧಾತುಗಳು ಸ್ಪಷ್ಟವಾಗಿ ಕಾಣುತ್ತಿರುವುದರಿಂದ ಇವು ನಾಲ್ಕು ಕಡೆಗಳಿಗೂ ಬಣ್ಣವನ್ನು ಲೇಪಿಸಿ ಅಲಂಕರಿಸಿದಂತೆ ಕಾಣುವುದು. ಪ್ರಥಮ ಸಂಭೋಗಕ್ಕೆ ಬಂದ ಸ್ತ್ರೀಯರು ಲಜ್ಜೆಯಿಂದ ಸ್ವಲ್ಪ ಸ್ವಲ್ಪವಾಗಿ ತಮ್ಮ ಜಗನಗಳನ್ನು ತೆರೆಯುವಂತೆ ಈ ನದಿಗಳಲ್ಲಿ ಮೆಲ್ಲ ಮೆಲ್ಲಗೆ ನೀರಿಳಿದು ಅಲ್ಲಲ್ಲಿನ ಮರಳು ದಿಣ್ಣೆಗಳು ಕ್ರಮ ಕ್ರಮವಾಗಿ ಹೊರಕ್ಕೆ ಕಾಣುವವು. ಎಲೈ ವತ್ಸನೆ, ಈಗಿನ ಶರತ್ಕಾಲವು ಎಳೆಬಾಳೆಗಳ ಕೊಂಬೆಗಳಲ್ಲಿಯೂ ಸೂರ್ಯ ಚಂದ್ರ ನಕ್ಷತ್ರಗಳ ಕಾಂತಿಗಳಲ್ಲಿಯೂ ವಾನರ ಶ್ರೇಷ್ಠರ ಲೀಲೆಗಳಲ್ಲಿಯೂ ತನ್ನ ಕಾಂತಿಯನ್ನು ವಿಭಾಗಿಸಿಟ್ಟಂತೆ ಪ್ರಕಾಶಿಸುತ್ತಿರುವುದು ನೋಡು. ಶರತ್ಕಾಲದ ಗುಣದಿಂದ ಉತ್ಕರ್ಷವನ್ನು ಹೊಂದಿದ ಈಗಿನ ದಿನಲಕ್ಷ್ಮಿಯು ಸೂರ್ಯ ಕಿರಣಗಳ ಸ್ಪರ್ಶದಿಂದ ವಿಕಸಿತವಾದ ತಾವರೆ ಕೊಳಗಳಲ್ಲಿ ಕೆಂಪು, ಕಪ್ಪು, ಬಿಳುಪು ಮುಂತಾದ ಬಣ್ಣಗಳುಳ್ಳ ತಾವರೆಗಳಿಂದ ವಿಚಿತ್ರ ಶೋಭೆಯನ್ನು ಹೊಂದಿ ವಿಶೇಷವಾಗಿ ಪ್ರಕಾಶಿಸುವುದು. ಈಗ ವನದಲ್ಲಿ ಬೀಸುವ ಗಾಳಿಯು ಏಳೆಲೆ ಬಾಳೆಯ ಹೂಗಳ ಸುವಾಸನೆಯಿಂದಲೂ ಭ್ರಮರಗಳ ಝೇಂಕಾರದಿಂದಲೂ ಇಲ್ಲಿನ ಮದದಾನೆಗಳ ಮದವನ್ನು ಮತ್ತಷ್ಟು ಹೆಚ್ಚಿಸುತ್ತಿರುವುದು. ಅಲ್ಲಲ್ಲಿ ಹಂಸ ದಂಪತಿಗಳು, ಚಕ್ರವಾಕ ದಂಪತಿಗಳು ಜೊತೆ ಜೊತೆಯಾಗಿ ಸೇರಿ ಪ್ರೀತಿಯಿಂದ ಒಂದಕ್ಕೊಂದು ಇದಿರಾಗಿ ಕುಳಿತು ಕಮಲ ಧೂಳಿಗಳಿಂದ ತುಂಬಿದ ಗರಿಗಳನ್ನು ಬಿಚ್ಚಿಕೊಂಡು ನದಿ ತೀರದ ಮರಳು ದಿಣ್ಣೆಗಳ ಮೇಲೆ ಆನಂದದಿಂದ ವಿಹರಿಸುತ್ತಿರುವವು.
ವಿಶೇಷವಾಗಿ ಮದವೇರಿದ ಆನೆಗಳಲ್ಲಿಯೂ ಕೊಬ್ಬಿದ ಎತ್ತುಗಳ ಮಂದೆಯಲ್ಲಿಯೂ ಸ್ವಚ್ಛವಾದ ನೀರುಳ್ಳ ನದಿಗಳಲ್ಲಿಯೂ ಈ ಶರತ್ಕಾಲದ ಸೊಬಗನ್ನು ಅನೇಕ ವಿಧದಿಂದ ವಿಭಾಗಿಸಿಟ್ಟಂತಿರುವುದು. ಆಕಾಶದಲ್ಲಿ ಮೇಘಗಳಿಲ್ಲದುದನ್ನು ನೋಡಿ ಕಾಡಿನಲ್ಲಿರುವ ನವಿಲುಗಳು ವ್ಯಸನದಿಂದ ತಮಗಲಂಕಾರ ಭೂತಗಳಾದ ಗರಿಗಳನ್ನು ಉಡುಗಿಕೊಂಡು ತಮ್ಮ ಪ್ರಿಯೆಯರಲ್ಲಿಯೂ ಆಸಕ್ತಿಯನ್ನು ಬಿಟ್ಟು ಕಾಂತಿಗುಂದಿ ಅಂದಗೆಟ್ಟು ಕೇಕಾಧ್ವನಿಯನ್ನು ತೋರಿಸದೆ ಚಿಂತಾಕುಲವಾಗಿ ಏನೋ ಧ್ಯಾನವನ್ನು ಮಾಡುವಂತಿರುವವು. ಮನೋಹರವಾದ ಸುವಾಸನೆಯುಳ್ಳದ್ದಾಗಿಯೂ ಹೂಗಳ ಭಾರದಿಂದ ಬಗ್ಗಿದ ಕೊನೆಯುಳ್ಳದ್ದಾಗಿಯೂ ಬಂಗಾರದ ಬಣ್ಣವುಳ್ಳದ್ದಾಗಿಯೂ ನೇತ್ರಾನಂದಕರವಾಗಿಯೂ ಇರುವ ಅನೇಕ ಬಂಧೂಕ ಪುಷ್ಪ ಸಮೂಹದಿಂದ ಇಲ್ಲಿನ ಅರಣ್ಯಗಳಿಗೆ ದೀಪವಿಟ್ಟಂತೆ ಒಂದು ಅಪೂರ್ವ ಶೋಭೆಯುಂಟಾಗಿರುವುದು ನೋಡು. ಇದು ಅಲ್ಲಲ್ಲಿ ಆನೆಗಳು ತಮ್ಮ ತಮ್ಮ ಹೆಣ್ಣಾನೆಗಳೊಡಗೂಡಿ ತಾವರೆ ಕೊಳಗಳಲ್ಲಿಯೂ ವಿಹರಿಸಬೇಕೆಂಬ ಆತುರದಿಂದ ಅಲ್ಲಲ್ಲಿ ಸುತ್ತುತ್ತಾ ಮದವೇರಿದವುಗಳಾಗಿ ಗಂಡ ಸ್ಥಳಗಳಿಂದ ಮದಜಲವನ್ನು ಸುರಿಸುತ್ತಾ ಮೆಲ್ಲಗೆ ಸಂಚರಿಸುವವು. ಆಕಾಶವು ತೊಳೆದ ಕತ್ತಿಯಂತೆ ಮೋಡಗಳಿಲ್ಲದೆ ಎಷ್ಟು ಶುದ್ಧವಾಗಿರುವುದು ನೋಡು. ನದಿ ಪ್ರವಾಹಗಳೆಲ್ಲವೂ ಸಣ್ಣನಾಗುತ್ತಾ ಬರುವವು. ಗಾಳಿಯು ಸೌಗಂಧಿಕ ಪುಷ್ಪಗಳ ಸುವಾಸನೆಯೊಡಗೂಡಿ ಬೀಸುತ್ತಿರುವುದು. ದಿಕ್ಕುಗಳೆಲ್ಲವೂ ಕತ್ತಲೆಯಡಗಿ ಪ್ರಕಾಶಮಾನವಾಗಿರುವುದು. ಬಿಸಿಲು ಕಾಯುತ್ತಿರುವುದರಿಂದ ನೆಲದ ಕೆಸರೆಲ್ಲವೂ ಒಣಗಿರುವುದು. ಧೂಳಿಯು ಸ್ವಲ್ಪ ಸ್ವಲ್ಪವಾಗಿ ಏಳುತ್ತಿರುವುದು. ಪರಸ್ಪರ ವೈರದಿಂದಲೂ ಕೋಪದಿಂದಲೂ ಕಾದಿರುವ ರಾಜರಿಗೆ ಹಗೆ ತೀರಿಸಿಕೊಳ್ಳುವುದಕ್ಕೆ ತಕ್ಕ ಸಮಯವು ಬಂದೊದಗಿರುವುದು. ಅಲ್ಲಲ್ಲಿ ಗೋವುಗಳ ಮಂದೆಯ ನಡುವೆ ಗರ್ಜಿಸುತ್ತಿರುವ ವೃಷಭಗಳನ್ನು ನೋಡು. ಈ ಶರತ್ಕಾಲದಿಂದ ಅವುಗಳ ರೂಪವು ಕಾಂತಿಯೂ ಹೆಚ್ಚಿರುವುದಲ್ಲದೆ ಅವುಗಳ ಸಂತೋಷಕ್ಕೆ ಪಾರವೇ ಇಲ್ಲದಿರುವುದು. ಇವು ಮೈನವೆಯನ್ನು ಆರಿಸುವುದಕ್ಕಾಗಿ ಮಣ್ಣನ್ನು ತಿವಿದು ಆ ಧೂಳಿನಿಂದ ತುಂಬಿದ ದೇಹವುಳ್ಳವುಗಳಾಗಿ ಮದದ ಕೊಬ್ಬಿನಿಂದ ಹೋರಾಟಕ್ಕೆ ಸಿದ್ಧವಾಗಿ ನಿಂತಿರುವವು ನೋಡು. ಕಾಡಿನಲ್ಲಿ ಆನೆಗಳು ಮದದಿಂದ ಕೊಬ್ಬಿ ತಮ್ಮ ತಮ್ಮ ಹಿಂಡುಗಳೊಡಗೂಡಿ ಹೋಗುವಾಗ ಕಾಮಪೀಡಿತವಾಗಿ ಮೆಲ್ಲಗೆ ನಡೆಯುತ್ತಿರುವ ಗಂಡಾನೆಯನ್ನು ಹೆಣ್ಣಾನೆಗಳು ಎಡೆಬಿಡದೆ ಹಿಂಬಾಲಿಸುತ್ತಿರುವವು ನೋಡು. ಮೊದಲು ಧನವಂತರಾಗಿದ್ದು ಕೊನೆಗೆ ಕಾಲ ವಿಪರ್ಯಯದಿಂದ ದರಿದ್ರರಾದವರು. ಹೊಸ ಹಣಕಾರರು ತಮಗೆ ಮಾಡುವ ಅವಮಾನಕ್ಕೆ ಯಾವ ಪ್ರತಿಕ್ರಿಯೆಯನ್ನು ಮಾಡಲಾರದೆ ಮನಸ್ಸಿನಲ್ಲಿಯೇ ಕೊರಗುತ್ತಾ ದೈನ್ಯದಿಂದ ಸುಮ್ಮನಿರುವಂತೆ ಈಗ ನವಿಲುಗಳು ತಮಗೆ ಅಲಂಕಾರವಾದ ಗರಿಗಳನ್ನು ಬಿಚ್ಚಲಾರದೆ ಉಡುಗಿಸಿಕೊಂಡು ಈ ಶರತ್ಕಾಲದ ಸಂಬಂಧದಿಂದ ಗರ್ವ ಹೊಂದಿದ ಹಂಸಗಳು ತಮ್ಮನ್ನು ಹೆದರಿಸುವಂತೆ ಕೂಗುತ್ತಿದ್ದರೂ ಕೋಪಿಸದೆ ದೈನ್ಯದಿಂದ ಸುಮ್ಮನೆ ಹೋಗುತ್ತಿರುವವು.
ಮದವೇರಿದ ಆನೆಗಳು ತಾವರೆಗಳಿಂದ ಶೋಭಿಸುತ್ತಿರುವ ಕೊಳಗಳಲ್ಲಿ ಪ್ರವೇಶಿಸಿ ಅಲ್ಲಿರುವ ಕಾರಂಡವಗಳನ್ನು ಚಕ್ರವಾಕಗಳನ್ನು ತಮ್ಮ ಮಹಾಧ್ವನಿಗಳಿಂದ ಹೆದರಿಸುತ್ತಾ ಆ ಕೊಳವನ್ನು ಕಲಕಿ ನೀರನ್ನು ಕುಡಿಯುತ್ತಿರುವವು. ಈ ಕಾಲದಲ್ಲಿ ಹಂಸಗಳು ಕೆಸರಿಲ್ಲದೆ ಸ್ವಚ್ಛವಾದ ನೀರುಳ್ಳದ್ದಾಗಿಯೂ ಮಳಲು ದಿಣ್ಣೆಗಳಿಂದ ಕೂಡಿದುದಾಗಿಯೂ ಗೋಸಮೂಹಗಳಿಂದ ಪರಿವೃತವಾಗಿಯೂ ಸಾರಸ ಪಕ್ಷಿಗಳ ಧ್ವನಿಗಳಿಂದ ಶೋಭಿತವಾಗಿಯೂ ಇರುವ ನದಿಗಳಲ್ಲಿ ಎಷ್ಟೋ ಸಂತೋಷದಿಂದ ಈಜಾಡುತ್ತಿರುವವು. ಈಗ ನದಿಗಳಲ್ಲಿಯೂ ಮೇಘಗಳಲ್ಲಿಯೂ ಗಿರಿನದಿಗಳಲ್ಲಿಯೂ ನವಿಲುಗಳಲ್ಲಿಯೂ ಮೊದಲಿದ್ದ ಸದ್ದಡಗಿ ಶಾಂತವಾಗಿರುವುದು. ಕಪಿಗಳಲ್ಲಿಯೂ ಉತ್ಸಾಹವು ತಪ್ಪಿ ಅವುಗಳ ಧ್ವನಿಯು ಅಡಗಿ ಹೋಗಿರುವುದು. ಇದಕ್ಕೆ ಮೊದಲು ಆಕಾಶದಲ್ಲಿ ಮೇಘಗಳು ತುಂಬಿ ಎಡಬಿಡದೆ ಮಳೆಯು ಸುರಿಯುತ್ತಿದ್ದುದರಿಂದ ಇದುವರೆಗೂ ಹೊರಕ್ಕೆ ಬಾರದೆ ಬಿಲದಲ್ಲಿಯೇ ಅಡಗಿ ಆಹಾರವೂ ಇಲ್ಲದೆ ಹಸಿವಿನಿಂದ ಕೃಶವಾದ ದೇಹವುಳ್ಳವುಗಳಾಗಿದ್ದ ಬಗೆ ಬಗೆಯ ಬಣ್ಣದಿಂದ ಕೂಡಿದ ವಿಷಸರ್ಪಗಳು ಈಗ ಅತ್ಯಾತುರದಿಂದ ತಮ್ಮ ಬಿಲವನ್ನು ಬಿಟ್ಟು ಹೊರಟು ಸುತ್ತಲೂ ವ್ಯಾಪಿಸುತ್ತಿರುವವು. ವತ್ಸನೆ, ಈ ವೈಚಿತ್ರ್ಯವನ್ನು ನೋಡಿದೆಯಾ? ರಾಗ ವಿಶಿಷ್ಟವಾದ ಅಂದರೆ ಕೆಂಪಾದ ಸಂಜೆಯು ಈಗ ಚಂದ್ರನ ಕರಗಳ ಅಂದರೆ ಕೈಗಳ ಸ್ಪರ್ಶದಿಂದ ಆನಂದ ಪರವಶವಾಗಿ ನಕ್ಷತ್ರಗಳೆಂಬ ಅರಳಿದ ಕಣ್ಣುಳ್ಳದ್ದಾಗಿ ತಾನಾಗಿಯೇ ಅಂಬರವನ್ನು ಬಿಟ್ಟು ಅಂದರೆ ಉಟ್ಟ ಬಟ್ಟೆಯನ್ನು ಸಡಿಲಿಸಿಕೊಂಡು ಹೋಗುವುದನ್ನು ನೋಡಿದೆಯಾ? ಚಂದ್ರನೆಂಬ ಪ್ರಸನ್ನ ಮುಖದಿಂದಲೂ ನಕ್ಷತ್ರಗಳೆಂಬ ಬಿಚ್ಚಿದ ಕಣ್ಣುಗಳಿಂದಲೂ ಬೆಳದಿಂಗಳೆಂಬ ಬಟ್ಟೆಯಿಂದಲೂ ಶೋಭಿಸುವ ಈ ರಾತ್ರಿಯು ದುಕೂಲವನ್ನುಟ್ಟ ಒಬ್ಬ ಸುಂದರಿಯಂತೆ ಕಾಣುವುದು. ಮನೋಹರವಾದ ಈ ಸಾರಸ ಪಕ್ಷಿಗಳ ಸಮೂಹವು ಚೆನ್ನಾಗಿ ಪಕ್ವವಾದ ಧಾನ್ಯಗಳನ್ನು ಬಾಯಿಯಲ್ಲಿ ತುಂಬಿಕೊಂಡು ಸಂತೋಷದಿಂದ ಆಕಾಶದಲ್ಲಿ ಸುತ್ತುವುದನ್ನು ನೋಡಿದರೆ ಆಕಾಶಕ್ಕೆ ಅಲಂಕಾರಾರ್ಥವಾಗಿ ಕಟ್ಟಿಟ್ಟ ಪುಷ್ಪ ಮಾಲಿಕೆಯು ಗಾಳಿಯಿಂದ ಆಡುವಂತೆ ತೋರುವುದು. ಇದು ಇತ್ತಲಾಗಿ ಅನೇಕ ಕುಮುದಗಳಿಂದ ಕೂಡಿದ ಈ ದೊಡ್ಡ ಮಡುವಿನ ನಡುವೆ ಒಂದೇ ಹಂಸವು ಮಲಗಿರುವ ರೀತಿಯನ್ನು ನೋಡಿದರೆ ರಾತ್ರಿಯಲ್ಲಿ ಮೇಘಗಳಿಲ್ಲದೆ ಅನೇಕ ನಕ್ಷತ್ರ ಸಮೂಹಗಳಿಂದಲೂ ಪೂರ್ಣ ಚಂದ್ರನಿಂದಲೂ ಶೋಭಿಸುವ ಆಕಾಶದಂತೆ ಕಾಣುತ್ತಿರುವುದು. ಸುತ್ತಲೂ ನಿಂತಿರುವ ಹಂಸಗಳೆಂಬ ಮೇಖಲೆಗಳಿಂದಲೂ ಅರಳಿದ ತಾವರೆ ನೈದಿಲೆಗಳೆಂಬ ಪುಷ್ಪಮಾಲಿಕೆಗಳಿಂದಲೂ ಶೋಭಿತಗಳಾದ ಈ ನಡೆ ಬಾವಿಗಳು ಆಭರಣಾಲಂಕೃತರಾದ ಉತ್ತಮ ಸ್ತ್ರೀಯರಂತೆ ಕಾಣುವವು. ಪ್ರಾತಃ ಕಾಲಗಳಲ್ಲಿ ಗೋಪಾಂಗನೆಯರು ಮೊಸರನ್ನು ಕಡೆಯುವುದರಿಂದ ಉಂಟಾದ ಶಬ್ದವು ಗೋವುಗಳ ಧ್ವನಿಯು ಒಟ್ಟುಗೂಡಿ ಬೆಳಗಿನ ಗಾಳಿಯಿಂದ ಹೆಚ್ಚಿಸಲ್ಪಟ್ಟು ಸಮಸ್ತ ದಿಕ್ಕುಗಳನ್ನು ತುಂಬುವಂತಿರುವುದು. ಇಲ್ಲಿನ ನದಿ ತೀರಗಳು ಮಂದ ಮಾರುತದಿಂದ ಅಲುಗಿಸಲ್ಪಟ್ಟ ಹೊಸ ಹೂಗಳ ಗೊಂಚಲಿನಿಂದ ತುಂಬಿದ ಈ ನೊದೆಹುಲ್ಲುಗಳಿಂದ ಬಿಳಿ ಪಟ್ಟೆಯ ದುಕೂಲವನ್ನುಟ್ಟ ಸ್ತ್ರೀಯರ ಜಗನಗಳಂತೆ ಪ್ರಕಾಶಿಸುವವು.
ತೋಟಗಳಲ್ಲಿ ಮಕರಂದ ಪಾನವನ್ನು ಮಾಡಿ ಮದದಿಂದ ಕೊಬ್ಬಿ ತಮ್ಮ ತಮ್ಮ ಪ್ರಿಯೆಯರೊಡಗೂಡಿರುವ ಈ ಭ್ರಮರಗಳು ಅಲ್ಲಲ್ಲಿ ತಾವರೆ ಮತ್ತು ಬಂದುಗೆ ಹೂಗಳ ಧೂಳಿಯಿಂದ ಹೊಂಬಣ್ಣವಾದ ಮೈಯುಳ್ಳವುಗಳಾಗಿ ಈಗಿನ ಗಾಳಿಯಲ್ಲಿರುವ ಸುವಾಸನೆಗಾಗಿ ಅದನ್ನೇ ಹಿಂಬಾಲಿಸಿ ಹೋಗುತ್ತಿರುವವು. ಸ್ವಚ್ಛವಾದ ಈಗಿನ ನದಿ ಜಲವು, ಅರಳಿದ ನೈದಿಲೆಯು, ಕ್ರೌಂಚ ಪಕ್ಷಿಗಳ ಕಿವಿಗಿಂಪಾದ ಧ್ವನಿಯು, ಚೆನ್ನಾಗಿ ಪಕ್ವವಾದ ಹೊಲಗದ್ದೆಗಳ ಪೈರುಗಳು ಈಗ ಮಳೆಗಾಲವು ಕಳೆದು ಶರತ್ಕಾಲವು ಬಂದೊದಗಿರುವುದನ್ನು ಸ್ಪಷ್ಟವಾಗಿ ತಿಳಿಸುತ್ತಿರುವವು. ರಾತ್ರಿಯಲ್ಲಿ ತಮ್ಮ ಪ್ರಿಯರೊಡನೆ ಸಂಭೋಗಿಸಿ ಬೆಳಗಾದ ಮೇಲೆ ಆಯಾಸದಿಂದ ಮೆಲ್ಲಗೆ ನಡೆದು ಹೋಗುವ ಸ್ತ್ರೀಯರಂತೆ ಈ ನದಿಗಳು ತಮ್ಮಲ್ಲಿ ಥಳಥಳಿಸುವ ಮೀನುಗಳೆಂಬ ಮೇಖಲೆಗಳನ್ನು ತೋರಿಸುತ್ತಾ ಮಂದವಾಗಿ ಪ್ರವಹಿಸುವವು. ಚಕ್ರವಾಕಗಳಿಂದಲೂ ಪಾಚಿಗಳಿಂದಲೂ ದುಕೂಲದಂತಿರುವ ನೊದೆಯ ಹೂಗಳಿಂದಲೂ ಶೋಭಿಸುವ ಈ ನದೀ ಮುಖಗಳು ಗೋರೋಚನದ ತಿಲಕದಿಂದಲೂ ಕಪೋಲ ಪತ್ರಗಳಿಂದಲೂ ಅಲಂಕೃತವಾದ ಸ್ತ್ರೀಯರ ಮುಖದಂತೆ ಕಾಣುವವು ನೋಡು. ಅರಳಿದ ಗೋರಂಟಿಯ ಹೂಗಳಿಂದಲೂ ಹಾಲೆಯ ಹೂಗಳಿಂದಲೂ ಚಿತ್ರಿತವಾಗಿ ಭ್ರಮರಗಳ ಮದ ಝೇಂಕಾರಗಳಿಂದ ಕೂಡಿದ ವನಗಳಲ್ಲಿ ಈಗ ಮನ್ಮಥನು ಬಿಲ್ಲು ಬಾಣಗಳನ್ನು ಧರಿಸಿ ವಿರಹಿಗಳಿಗೆ ಭಯವನ್ನುಂಟು ಮಾಡುತ್ತಾ ಉದ್ದಂಡವಾಗಿ ತಿರುಗುತ್ತಿರುವನು. ಇದುವರೆಗೂ ಮೇಘಗಳು ಎಡಬಿಡದೆ ಮಳೆಯನ್ನು ಸುರಿಸಿ ಪ್ರಜೆಗಳನ್ನು ಸಂತೋಷಪಡಿಸಿ ಕೆರೆ ತೊರೆಗಳನ್ನೆಲ್ಲ ತುಂಬಿ ಪೈರುಗಳನ್ನು ವೃದ್ಧಿಗೊಳಿಸಿ ಈಗ ಆಕಾಶವನ್ನು ಬಿಟ್ಟು ಹೊರಟು ಹೋಗಿವೆ. ಎಲೆ ಸೌಮ್ಯನೇ, ಈಗ ಜಲಾಶಯಗಳೆಲ್ಲವೂ ಸ್ವಚ್ಛವಾದ ನೀರಿನಿಂದ ತುಂಬಿ ಕ್ರೌಂಚ ಪಕ್ಷಿಗಳ ಧ್ವನಿಗಳಿಂದಲೂ ಚಕ್ರವಾಕಗಳ ಸಮೂಹದಿಂದಲೂ ಸರ್ವೇಂದ್ರಿಯಗಳಿಗೂ ಆನಂದವನ್ನು ಉಂಟು ಮಾಡುವವು. ಬೆಟ್ಟದ ತಪ್ಪಲುಗಳಲ್ಲಿ ಬಂಧೂಕ ವೃಕ್ಷಗಳು, ಕೋವಿದಾರಗಳು, ದಾಸವಾಳದ ಗಿಡಗಳು, ಪ್ರಿಯಂಗು ಲತೆಗಳು ಸಮೃದ್ಧವಾದ ಪುಷ್ಪ ಸಮೂಹದಿಂದ ಶೋಭಿಸುತ್ತಿರುವವು. ಈಗ ನದಿಯಲ್ಲಿ ಕಾಣುವ ಮಳಲ ದಿಣ್ಣೆಗಳೆಲ್ಲವೂ ಹಂಸಗಳಿಂದಲೂ ಸಾರಸಗಳಿಂದಲೂ ಚಕ್ರವಾಕಗಳಿಂದಲೂ ಕ್ರೌಂಚಗಳಿಂದಲೂ ತುಂಬಿರುವುದನ್ನು ನೋಡಿದೆಯಾ? ಪರಸ್ಪರ ವೈರವನ್ನು ಬೆಳೆಸಿ ಜಯಾಪೇಕ್ಷೆಯಿಂದ ಆತುರಗೊಂಡಿರುವ ರಾಜರಿಗೆ ಯುದ್ಧೋದ್ಯಮ ಕಾಲವು ಬಂದೊದಗಿತು. ರಾಜರು ಯುದ್ಧಕ್ಕಾಗಿ ಪ್ರಥಮ ಪ್ರಯಾಣ ಮಾಡುವುದಕ್ಕೆ ಇದೇ ಸಮಯವು. ಹೀಗಿದ್ದರೂ ಈಗ ಸುಗ್ರೀವನ ಸುಳಿವನ್ನೇ ಕಾಣಲಿಲ್ಲ. ಅವನು ನಮಗಾಗಿ ಯಾವ ಪ್ರಯತ್ನವನ್ನಾದರೂ ಮಾಡುತ್ತಿರುವಂತೆಯೂ ತೋರಲಿಲ್ಲ. ಸೀತೆಯನ್ನು ಕಾಣದೆ ದುಃಖಪೀಡಿತನಾದ ನನಗೆ ಈ ಮಳೆಗಾಲವನ್ನು ಕಳೆಯುವುದೇ ನೂರಾರು ವರ್ಷಗಳನ್ನು ಕಳೆದಷ್ಟು ಕಷ್ಟವಾಯಿತು. ಚಕ್ರವಾಕಿಯು ತನ್ನ ಪತಿಯಾದ ಚಕ್ರವಾಕವನ್ನು ಎಡಬಿಡದೆ ಹಿಂಬಾಲಿಸುವಂತೆ ಸೀತೆಯು ನನ್ನನ್ನು ಬಿಟ್ಟಿರಲಾರದೆ ಅರಣ್ಯಕ್ಕೂ ಹೊರಟು ಬಂದಳು. ಅತಿ ಘೋರವಾದ ದಂಡಕಾರಣ್ಯಕ್ಕೆ ಬಂದಾಗಲೂ ನನ್ನ ಸಹವಾಸ ಸಂತೋಷದಿಂದ ಸಮಸ್ತ ಕಷ್ಟಗಳನ್ನು ಸಹಿಸಿಕೊಂಡು ಉದ್ಯಾನಗಳಲ್ಲಿರುವಂತೆಯೇ ಸಂತೋಷದಿಂದಿದ್ದಳು. ಎಲೆ ವತ್ಸನೆ, ಆ ಪ್ರಿಯ ಪತ್ನಿಯನ್ನೇ ಕಳೆದುಕೊಂಡುದಲ್ಲದೆ ಇನ್ನೂ ಎಷ್ಟೋ ಕಷ್ಟಗಳಿಗೂ ಈಡಾದೆನು. ರಾಜ್ಯ ಭ್ರಷ್ಟನಾಗಿ ಬಂದು ಕಾಡು ಕಾಡುಗಳಲ್ಲಿ ತಿರುಗುತ್ತಿರುವೆನು. ಈ ಸ್ಥಿತಿಯನ್ನು ನೋಡಿಯೂ ಸುಗ್ರೀವನಿಗೆ ನನ್ನಲ್ಲಿ ಮರುಕವಿಲ್ಲದಿರುವುದನ್ನು ನೋಡಿದೆಯಾ ಲಕ್ಷ್ಮಣ? ಈಗ ನನಗೊಂದು ತೋರಿರುವುದು, ನಾನು ರಾಜ್ಯಭ್ರಷ್ಟನಾಗಿ ದಿಕ್ಕಿಲ್ಲದೆ ಅಲೆಯುತ್ತಿರುವುದನ್ನು, ರಾವಣನಿಂದ ಭಂಗ ಹೊಂದಿದುದನ್ನು, ಮನೆ ಮಠಗಳನ್ನು ಹೆಂಡತಿಯನ್ನು ಕಳೆದುಕೊಂಡು ಇಷ್ಟು ದೂರ ದೇಶಕ್ಕೆ ಹೊರಟು ಬಂದಿರುವುದನ್ನು ನೋಡಿ ದುರಾತ್ಮನಾದ ಸುಗ್ರೀವನು ನನ್ನನ್ನು ಕೇವಲ ತುಚ್ಛೀಭಾವದಿಂದ ಕಾಣುವಂತಿದೆ. ಇದರ ಮೇಲೆ ನಾನು ದೈನ್ಯದಿಂದ ಆತನಲ್ಲಿಗೆ ಹೋಗಿ ನೀನೇ ಗತಿಯೆಂದು ಮೊರೆ ಹೊಕ್ಕಿದುದನ್ನು ನೋಡಿ ಆತನಿಗೆ ನನ್ನಲ್ಲಿ ಇನ್ನೂ ಅಲಕ್ಷ್ಯ ಉಂಟಾಯಿತು. ಈ ಕಾರಣದಿಂದಲೇ ಅವನು ನನ್ನನ್ನು ಉದಾಸೀನ ಮಾಡಿ ತಿರಸ್ಕರಿಸಿರುವನಲ್ಲದೆ ಬೇರೆಯಲ್ಲ. ಸುಗ್ರೀವನು ಅವನಿಗೆ ಪಟ್ಟವಾಗುವುದಕ್ಕೆ ಮೊದಲು ಸೀತೆಯನ್ನು ಹುಡುಕುವ ಕಾಲ ವಿಷಯದಲ್ಲಿ ನನಗೆ ಕಾಲನಿರ್ಣಯವನ್ನು ಮಾಡಿಕೊಟ್ಟು ಆ ವಿಷಯದಲ್ಲಿ ದೃಢ ಪ್ರತಿಜ್ಞೆಯನ್ನು ಮಾಡಿದ್ದನು. ಆದರೇನು, ಈಗ ತನ್ನ ಕೆಲಸವಾದ ಮೇಲೆ ನಮ್ಮನ್ನು ಉಪೇಕ್ಷಿಸುತ್ತಿರುವನು. ಸ್ವಕಾರ್ಯ ದುರಂಧರನಾದ ಆ ದುರಾತ್ಮನು ತಾನು ಮೊದಲು ಮಾಡಿಕೊಟ್ಟ ಪ್ರತಿಜ್ಞೆಯನ್ನು ನನ್ನನ್ನು ಮರೆತು ಬಿಟ್ಟಿರುವನು. ವತ್ಸ ಲಕ್ಷ್ಮಣ, ಈಗಲೂ ನೀನು ಕಿಷ್ಕಿಂಧೆಗೆ ಹೋಗಿ ಕೇವಲ ಗ್ರಾಮ್ಯ ಸುಖದಲ್ಲಿ ಮುಳುಗಿ ಮೈಮರೆತಿರುವ ಮೂರ್ಖನಾದ ಆ ಸುಗ್ರೀವನಿಗೆ ನನ್ನ ಮಾತಿನಿಂದ ಹೀಗೆಂದು ತಿಳಿಸು. ಕಾರ್ಯಾರ್ಥಿಯಾಗಿ ಬಂದು ತನ್ನಲ್ಲಿ ಮೊರೆಹೊಕ್ಕು ಮೊದಲು ತನಗೆ ಉಪಕಾರವನ್ನು ಮಾಡಿರುವವನಿಗೆ ಯಾವನು ಮಾತು ಕೊಟ್ಟು ಆಮೇಲೆ ಆಶಾಭಂಗವನ್ನು ಮಾಡುವನು ಅವನೇ ಲೋಕದಲ್ಲಿ ಪುರುಷಾಧಮನೆನಿಸುವನು. ಯಾವನು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಆಡಿದ ಮಾತನ್ನು ತಪ್ಪದೆ ನಡೆಸುವನು ಅಂತಹ ವೀರನೇ ಪುರುಷೋತ್ತಮನೆನಿಸುವನು. ಯಾರು ಮತ್ತೊಬ್ಬರಿಂದ ಉಪಕಾರವನ್ನು ಪಡೆದು ತಮ್ಮ ಕಾರ್ಯವು ಕೈಗೂಡಿದ ಮೇಲೆ ಆ ಉಪಕಾರಿಗಳ ಕೋರಿಕೆಯನ್ನು ಈಡೇರಿಸದೆ ಉದಾಸೀನರಾಗಿದ್ದು ಬಿಡುವರು ಅಂಥವರು ಸತ್ತ ಮೇಲೆ ಕೃತಜ್ಞರಾದ ಅವರ ದೇಹವನ್ನು ಮಾಂಸ ಭಕ್ಷಕಗಳಾದ ನಾಯಿ ನರಿಗಳು ಕೂಡ ತಿನ್ನಲಾರವು ಎಂದು ತಿಳಿಸು. ಎಲೆ ವತ್ಸನೆ, ಇನ್ನೆಷ್ಟು ಹೇಳಿದರೇನು? ಮುಖ್ಯವಾಗಿ ಆ ಸುಗ್ರೀವನಿಗೆ ಈಗ ನಾನು ರಣರಂಗದಲ್ಲಿ ನಿಂತು ಚಿನ್ನದ ಕಟ್ಟುಗಳುಳ್ಳ ಈ ನನ್ನ ಬಿಲ್ಲನ್ನು ಆಕರ್ಣಾಂತವಾಗಿ ಎಳೆಯುವಾಗ ಮಿಂಚಿನಂತೆ ಜಾಜ್ವಲ್ಯಮಾನವಾದ ಅದರ ಸ್ವರೂಪವನ್ನು ನೋಡಬೇಕೆಂಬ ಆಸೆ ಇರುವಂತಿದೆ. ನಾನು ಯುದ್ಧರಂಗದಲ್ಲಿ ನಿಂತು ನನ್ನ ಧನುಸ್ಸಿನ ನಾಣನ್ನು ಕೋಪದಿಂದ ಮಿಡಿಯುವಾಗ ಅದರಿಂದ ಸಿಡಿಲಿಗೆ ಸಮಾನವಾಗಿ ಹೊರಡುವ ಧ್ವನಿಯನ್ನು ಪುನಃ ಕೇಳಬೇಕೆಂಬ ಕುತೂಹಲವು ಅವನಿಗೆ ಹುಟ್ಟಿರುವಂತಿದೆ. ಸಾಲವೃಕ್ಷ ಭೇದನದಿಂದಲೂ ನನ್ನ ಪರಾಕ್ರಮವನ್ನು ಆ ಸುಗ್ರೀವನು ಚೆನ್ನಾಗಿ ಬಲ್ಲನು. ಆದರೂ ನಮ್ಮ ವಿಷಯವಾಗಿ ಸ್ವಲ್ಪವೂ ವಿಚಾರವಿಲ್ಲದಿರುವನಲ್ಲ.
ನಾನು ಅವನೊಡನೆ ಸಖ್ಯವನ್ನು ಮಾಡಿದುದಕ್ಕೂ ವಾಲಿಯನ್ನು ಕೊಂದುದಕ್ಕೂ ಮುಖ್ಯವಾದ ಉದ್ದೇಶವೇನೆಂಬುದನ್ನೇ ಈಗ ಮರೆತು ಬಿಟ್ಟಂತಿದೆ. ಮಳೆಗಾಲವು ಮುಗಿದೊಡನೆಯೇ ಬರುವುದಾಗಿ ಅವನು ನನಗೆ ಪ್ರತಿಜ್ಞೆ ಮಾಡಿಕೊಟ್ಟಿದ್ದರು. ಈಗ ಕಾಮೋಪಭೋಗಗಳಲ್ಲಿ ಮುಳುಗಿ ಮೈಮರೆತಿರುವುದರಿಂದ ಈ 4 ತಿಂಗಳು ಆಗಲೇ ಕಳೆದು ಹೋದುದನ್ನು ಕಾಣದಿರುವನಲ್ಲ. ಮೊದಲೇ ಕಪಿಯಾದ ಆ ಸುಗ್ರೀವನು ತನ್ನ ನೆಂಟರಿಷ್ಟರೊಡನೆ ಸೇರಿಕೊಂಡು ಎಡಬಿಡದೆ ಮದ್ಯವನ್ನು ಕುಡಿಯುತ್ತಾ ಅದರಿಂದ ತನ್ನ ಮೈಯನ್ನೇ ತಾನು ಮರೆತು ಹೋಗಿರುವಾಗ ಅವನಿಗೆ ನಮ್ಮ ಸ್ಮರಣೆಯಲ್ಲಿ ಬರುವುದು. ನಮ್ಮ ಕಷ್ಟವನ್ನು ಅವನೇನು ಬಲ್ಲನು? ಎಲೆ ವತ್ಸನೆ, ನೀನು ಬಲಾಢ್ಯನಾದುದರಿಂದ ಯಾವುದಕ್ಕೂ ಅಂಜುವವನಲ್ಲ. ಈಗಲೇ ಕಿಷ್ಕಿಂಧೆಗೆ ಹೋಗು. ಸುಗ್ರೀವನಿಗೆ ನನ್ನ ಕೋಪವನ್ನು ಧೈರ್ಯವಾಗಿ ತಿಳಿಸು. ಅವನೊಡನೆ ನೀನು ಹೇಳಬೇಕಾದ ಮತ್ತೊಂದು ವಿಷಯವುಂಟು. ನನ್ನ ಮಾತಿನಿಂದ ಅದನ್ನು ಅವನಿಗೆ ಸ್ಪಷ್ಟವಾಗಿ ತಿಳಿಸಿಬಿಡು. ಏನೆಂದರೆ, ಎಲೆ ಸುಗ್ರೀವನೇ, ನಾವು ವಾಲಿಯನ್ನು ಕಳುಹಿಸಿದ ದಾರಿಯು ಸಿದ್ಧವಾಗಿರುವುದು. ಆದುದರಿಂದ ನೀನು ಆಡಿದ ಮಾತಿಗೆ ತಪ್ಪಿ ಆ ವಾಲಿಯ ದಾರಿಯನ್ನು ಹಿಂಬಾಲಿಸಿ ಹೋಗಬೇಡ. ನಾನು ಮೊದಲು ವಾಲಿಯೊಬ್ಬನನ್ನೇ ಕೊಂದೆನು. ಆಡಿದ ಮಾತಿಗೆ ತಪ್ಪಿದ ನಿನ್ನನ್ನಾದರೂ ಬಂಧು ಮಿತ್ರ ಪರಿವಾರಗಳೊಡನೆ ಸೇರಿಸಿ ಆ ವಾಲಿಯ ಹಿಂದೆ ಕಳುಹಿಸಿಬಿಡುವೆನು ಎಂದು ತಿಳಿಸು. ಈಗಿನ ಕಾರ್ಯಸ್ಥಿತಿಯಂತೂ ಹೀಗಿರುವುದು. ಇದಕ್ಕನುಸಾರವಾಗಿ ಏನೇನು ಹೇಳಬೇಕೋ ಅದೆಲ್ಲವನ್ನು ಅವನಿಗೆ ಚೆನ್ನಾಗಿ ವಿವರಿಸಿ ಹೇಳು. ಮುಖ್ಯವಾಗಿ ಕಾಲವು ಮೀರಿ ಹೋಗಬಾರದು. ನೀನು ತಡ ಮಾಡದೆ ಬೇಗನೆ ಹೋಗು. ನೀನು ಹೋಗಿ ಸುಗ್ರೀವನೊಡನೆ, ಎಲೆ ಕಪೀಂದ್ರನೇ, ನೀನು ನಮಗೆ ಮಾಡಿಕೊಟ್ಟ ಪ್ರತಿಜ್ಞೆಯನ್ನನುಸರಿಸಿ ನಡೆಯುವುದೇ ಅಕ್ಷಯವಾದ ಧರ್ಮವೆಂದು ತಿಳಿಸು. ಅದನ್ನು ತಪ್ಪದೆ ನಡೆಸಿಬಿಡು. ಹಾಗಿಲ್ಲದಿದ್ದರೆ ನೀನು ಅಧರ್ಮಕ್ಕೊಳಗಾಗುವೆಯಲ್ಲದೆ ನನ್ನ ಬಾಣಗಳಿಂದ ಹತನಾಗಿ ಯಮಲೋಕದಲ್ಲಿ ವಾಲಿಯೊಡನೆ ಸೇರಬೇಕಾಗುವುದು. ಅಂತಹ ಗತಿಯನ್ನು ತಂದುಕೊಳ್ಳಬೇಡ ಎಂದು ಹೇಳು ಎಂದನು. ಹೀಗೆ ರಾಮನು ಮೇಲೆ ಮೇಲೆ ಉಕ್ಕಿ ಬರುತ್ತಿರುವ ಕೋಪದಿಂದಲೂ ದೈನ್ಯದಿಂದಲೂ ವಿಲಪಿಸುವುದನ್ನು ನೋಡಿ ಉಗ್ರ ತೇಜಸ್ಸುಳ್ಳ ಲಕ್ಷ್ಮಣನಿಗೂ ಕೂಡ ಸುಗ್ರೀವನ ವಿಷಯದಲ್ಲಿ ವಿಶೇಷವಾದ ಕ್ರೋಧವುಂಟಾಯಿತು. ಇಲ್ಲಿಗೆ 30ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.